ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, shivamogga ದ ಬಿಜೆಪಿಯಲ್ಲಿ ಬಂಡಾಯದ ಬಾವುಟ ಹಾರಿದೆ. ಹಾಗಾದ್ರೆ ಮುಂದೆ ಹೈಕಮಾಂಡ್ ಏನ್ ಮಾಡುತ್ತೆ ಇದರ ಕುರಿತಾಗಿ?
ನಯನ, ಈಶ್ವರಪ್ಪ ಅವರು ಈಗಾಗಲೇ shivamogga ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತೇನೆ, ಆದ್ರೆ ಇದು ಪಕ್ಷದ ವಿರುದ್ಧ ಅಲ್ಲ, ಮೋದಿ ಅವರಿಗೆ ಕೊಡುಗೆಯಾಗಿ ಮೋದಿ ಅವರಿಗೆ ಜೊತೆಯಾಗಿ ನಿಲ್ಲಿಕ್ಕಾಗಿ ನಾನು ಕಂಟೆಸ್ಟ್ ಮಾಡ್ತೇನೆ ಅಂತ ಹೇಳ್ತಾರೆ. ಬಟ್ ಅವ್ರು ಯಾವುದೇ ವಿಶ್ಲೇಷಣೆ ಮಾಡ್ಬೋದು, ಬಿಜೆಪಿ ಚಿಹ್ನೆಯ ಹೊರತಾಗಿ ಅವರು ಕಣಕ್ಕಿಳಿತೇವೆ ಅಂತ ಹೇಳೋದು ಬಿಜೆಪಿಯ ಯೋಚನೆಯಲ್ಲಿ ಅಥವಾ ಬಿಜೆಪಿಯಲ್ಲಿ ಬಂಡಾಯ ಅಂತಾನೆ ಆಗುತ್ತೆ. ಅಧಿಕೃತ ಅಭ್ಯರ್ಥಿ ವಿರುದ್ಧ ಕಣಕ್ಕಿಳಿಯುವ ಮೂಲಕ ಅವರು ಬಂಡಾಯದ ಬಾವುಟ ನಾರ್ತಿದ್ದಾರೆ. ಈಗ ಕುತೂಹಲ ಇರೋದು, ನರೇಂದ್ರ ಮೋದಿ ಅವರು ಕರ್ನಾಟಕದ ಪ್ರವಾಸವನ್ನ ಆರಂಭ ಮಾಡೋದಕ್ಕಿಂತ ಒಂದು ದಿನ ಮುಂಚಿತವಾಗಿ ಅವರು ಘೋಷಣೆ ಮಾಡೋದು ಮತ್ತು ನರೇಂದ್ರ ಮೋದಿ ಅವರು shivamogga ಕ್ಕೆ ಬರುವ ಎರಡು ದಿನ ಮುಂಚಿತವಾಗಿ ಈಶ್ವರಪ್ಪನವರು ಘೋಷಣೆ ಮಾಡಿರೋದು. ಅಲ್ಲಿ ಘೋಷಣೆ ಮಾಡೋ ಸಂದರ್ಭದಲ್ಲೂ ಸಹ ಅವ್ರು ಹೇಳಿದ್ದು, ಮೋದಿ ಅವರು ಮತ್ತೆ ಶ್ರೀರಾಮ ನನ್ನ ಹೃದಯದಲ್ಲಿ ಅವರಿಬ್ರು ಯಾವಾಗ್ಲೂ ಇದ್ದೇ ಇದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅಂದ್ರೆ ಮೋದಿಯವರ ಮಾತನ್ನ ಕೇಳ್ತೇನೆ ಅಂತ ಈಗ ವಿಧಾನ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರೇ ಕರೆ ಮಾಡಿದ್ರು ಅನ್ನೋದನ್ನ ತುಂಬಾ ಹೆಮ್ಮೆಯಿಂದ ಈಶ್ವರಪ್ಪನವರು ಹೇಳ್ಕೊತಾರೆ. ಹಾಗಾಗಿ ಈಗ ಮೋದಿಯವರು shivamogga ಕ್ಕೆ ಬರುವ ಒಂದೆರಡು ದಿನ ಮುಂಚೆ ಇವರು ಮಾಡಿರ್ತಕ್ಕಂಥ ಘೋಷಣೆ, ಮೋದಿಯವರು shivamogga ಕ್ಕೆ ಬಂದ ನಂತರ ಅದೇ ದೃಢ ಅಷ್ಟೇ ದೃಢವಾಗಿ ಅವರ ಘೋಷಣೆ ಇರುತ್ತಾ, ಅವರ ನಿಲುವಿರುತ್ತಾ ಅನ್ನೋದು ಬಹಳ ಕುತೂಹಲಕಾರಿ ಅಂಶ. ಯಾಕಂದ್ರೆ ಅವತ್ತು ಮೋದಿ ಅವರು ಹೇಳಿದಾಗ ಅವರು ಚುನಾವಣೆಗೆ ನಿಲ್ಲಲ್ಲ ಅಂತ ಹೇಳಿ ಘೋಷಣೆ ಮಾಡಿದ್ರು. ಆದ್ರೆ ಈಗ ಮೋದಿ ಅವರೇನಾದ್ರೂ ಹೇಳಿದ್ರೆ ಬಂಡಾಯವಾಗಿ ನಿಲ್ಲಲ್ಲ, ಬಿಜೆಪಿ ಜೊತೆಗೆ ಇರ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾರ. ಹಾಗಾಗಿ ಏನು ಈ ಅವರು ಈಶ್ವರಪ್ಪನವರು ಘೋಷಣೆ ಮಾಡಿದ ನಂತರ ಹುಟ್ಕೊಂಡಿರ್ತಕ್ಕಂಥ ಪ್ರಶ್ನೆ ಇದು. ಈಶ್ವರಪ್ಪನವರು ಬಹಳ ದೃಢವಾಗಿನೇ ಘೋಷಣೆ ಮಾಡಿದ್ರು, ನಾನು ಬಂಡಾಯವಾಗಿ ನಿಲ್ತೇನೆ, yadiyurappa ನವರ ವಿರುದ್ಧ, yadiyurappa ನವರ ಕುಟುಂಬದ ವಿರುದ್ಧ ನನ್ನ ಚುನಾವಣೆ, ಬಿಜೆಪಿ ವಿರುದ್ಧ ಅಲ್ಲ, ನಾನು ಮತ್ತೆ ಗೆದ್ದು ಬಿಜೆಪಿಗೆ ಹೋಗ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ರು. ಹಾಗಾಗಿ ಈ ಸ್ಥಿತಿಯನ್ನ ವರಿಷ್ಠರು ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನ ನೋಡ್ಬೇಕಾಗಿದೆ. ಯಾಕಂದ್ರೆ ಪಕ್ಷ ಈಗಾಗಲೇ ಯಾರೇ ಆಗಿರ್ಬೋದು, yadiyurappa ಅವರು ಟಿಕೆಟ್ ಕೊಡ್ಸಿದ್ರು ಅಥವಾ ಮತ್ತೆ ಟಿಕೆಟ್ ಕೊಡ್ಸಿದ್ರು, ಏನ್ ಕೊಡ್ಸಿದ್ರು, ಆದ್ರೆ ಬಿಜೆಪಿ ಅಧಿಕೃತ ಅಭ್ಯರ್ಥಿ ಅಂತ ಹೇಳಿ ಬಿ ವೈ ರಾಘವೇಂದ್ರ ಅವರ ಹೆಸರು ಘೋಷಣೆ ಆಗಿರೋದ್ರಿಂದ ಅವರನ್ನ ಪಕ್ಷ ಸಮರ್ಥನೆ ಮಾಡ್ಕೊಳ್ಬೇಕಾಗತ್ತೆ, ನರೇಂದ್ರ ಮೋದಿ ಅವರು ಸಮರ್ಥನೆ ಮಾಡ್ಕೋಬೇಕಾಗತ್ತೆ, ಅಮಿತ್ ಶಾ ಅವರು ಸಮರ್ಥನೆ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ಈಶ್ವರಪ್ಪನವರು ದೃಢವಾಗಿ ಕಣಕ್ಕೆ ಇಳಿದ್ರು, ಯಾರು ಹೇಳಿದ ಮಾತನ್ನು ಕೇಳಲಿಲ್ಲ ಅಂತ ಅಂದ್ರೆ ಚುನಾವಣೆ ತುಂಬಾ ರೋಚಕವಾಗಿರುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಮತ್ತೊಂದು ಖಚಿತವಾದ ಭರವಸೆಯನ್ನ ವರಿಷ್ಠರಿಂದ ಪಡೆದು ಬಂಡಾಯದಿಂದ ಹಿಂದೆ ಸರಿದ್ರೆ ಬಿಜೆಪಿ ಸ್ವಲ್ಪ ನಿರಾಳವಾಗುತ್ತೆ. ಈ ಸದ್ಯದ ಪರಿಸ್ಥಿತಿ ಹೀಗಿದೆ ನಯನ.
ಓಕೆ, ಒಂದ್ ವೇಳೆ ಕೆ ಎಸ್ ಈಶ್ವರಪ್ಪನವರು ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಯನ್ನ ಎದುರಿಸಿದ್ರೆ ಪಕ್ಷದ ಮೇಲೆ ಯಾವ ರೀತಿಯಾದಂತಹ ನಿರ್ಧಾರಗಳನ್ನ ತೆಗೆದುಕೊಳ್ಬಹುದು?
ಪಕ್ಷದ ಮೇಲೆ ಖಂಡಿತವಾಗ್ಲೂ ಪರಿಣಾಮ ಆಗುತ್ತೆ. ಯಾರು ಏನೇ ಹೇಳಿ ಈಶ್ವರಪ್ಪನವರು ಬಿಜೆಪಿಯ ಒಬ್ಬ ಪ್ರಭಾವಿ ನಾಯಕ, ಮತ್ತೆ ಅವರದೇ ಆದಂತ ಸಮುದಾಯ ಇದೆ, ಅವರದೇ ಆದಂತ ಬಳಗ ಇದೆ, ಅವರದೇ ಆದಂತ ಮತದಾರರಿದ್ದಾರೆ. ಆದ್ರೆ ಅವರು ಇಷ್ಟು ದಿನ ಇಷ್ಟು ದಿನಗಳವರೆಗೂ ಈಶ್ವರಪ್ಪನವರಿಗೆ ಮತ ಹಾಕೋದ್ರ ಜೊತೆಗೆ ಬಿಜೆಪಿಯ ಸಾಂಪ್ರದಾಯಿಕ ಮತದಾರರು ಆಗಿದ್ರು. ಹಾಗಾಗಿ ಆ ಮತದಾರರಲ್ಲಿ ಒಂದು ಸಂದಿಗ್ಧ ಇದ್ದೇ ಇರುತ್ತೆ, ನಾನು ಮತ ಹಾಕೋದು ಬಿಜೆಪಿಗೂ ಈಶ್ವರಪ್ಪರಿಗೂ ಅಂತ ಹೇಳಿ. ಅವ್ರೇನಾದ್ರೂ ಪಕ್ಷೇತರವಾಗಿ ಕಣಕ್ಕಿಳಿದು ಆ ಬ್ಯಾಲೆಟ್ ಪೇಪರ್ ಅಲ್ಲಿ ಈಶ್ವರಪ್ಪನವರ ಹೆಸರು ಸಹ ಪಕ್ಷೇತರ ಅಭ್ಯರ್ಥಿಯಾಗಿ ಬಂತು ಅಂದ್ರೆ ಪ್ರತಿಯೊಬ್ಬ ಮತದಾರನಿಗೆ ನನ್ನ ಮತ ಯಾರಿಗೆ? ಆದ್ರೆ ಇಲ್ಲಿ ಒಂದು ಕ್ಲಾರಿಫಿಕೇಶನ್ ಕೊಡ್ತಕ್ಕಂಥ ಪ್ರಯತ್ನವನ್ನು ಈಶ್ವರಪ್ಪರು ಮಾಡಿದ್ದಾರೆ. ನಾನು ನರೇಂದ್ರ ಮೋದಿ ಅವರ ಜೊತೆಗೆ ಇರ್ತೀನಿ, ಗೆದ್ರೆ ಬಿಜೆಪಿ ಸೇರ್ತೀನಿ ಅಂತ ಹೇಳಿ. ಹಾಗಾಗಿ ನಾನು ಬಿಜೆಪಿಯನ್ನು ಬಿಟ್ಟು ಹೋಗಲ್ಲ, ನೀವು ನನಗೆ ಮತ ಕೊಡೋದು ಸಹ ಮೋದಿ ಅವರಿಗೆ ಮತ ಕೊಟ್ಟಂತೆ ಅನ್ನುವಂತ ಮಾತನಾಡ್ತಾ ಇದ್ದಾರೆ. ಇತ್ತ ಬಿ ವೈ ರಾಘವೇಂದ್ರ ಅವರು ಸಹ ಅದೇ ಮಾತನಾಡ್ತಾ ಇದ್ದಾರೆ, shivamogga ದಲ್ಲಿ ಗೆದ್ದು ಮೋದಿ ಅವರಿಗೆ ಈ ಕ್ಷೇತ್ರವನ್ನು ಕೊಡುಗೆಯಾಗಿ ಕೊಡೋಣ ಅನ್ನುವಂತ ಮಾತನಾಡ್ತಿದ್ದಾರೆ. ಹಾಗಾಗಿ ಮತದಾರರಲ್ಲಿ ಒಂದು ಸಂದಿಗ್ಧ ಇರುತ್ತೆ, ಬಿಜೆಪಿಯ ಚಿಹ್ನೆಗೆ ಮತ ಹಾಕ್ಬೇಕು, ಈಶ್ವರಪ್ಪರಿಗೆ ಮತ ಹಾಕ್ಬೇಕು ಅಂತ ಹೇಳಿ. ಹಾಗಾಗಿ ಈಶ್ವರಪ್ಪನವರ ಜೊತೆಗೆ ಇರ್ತಕ್ಕಂತ ಸಮುದಾಯ ಏನಿದೆ, ನಿನ್ನೆ ಅದೇನು ಆ ಬಂಡಾಯ ಬೆಂಬಲಿಗರ ಸಭೆಯಲ್ಲಿ ಮಾತಾಡಿದ ವಿವಿಧ ಸಮ ಸಮುದಾಯದ ಪ್ರಮುಖರು, ನಾಯಕರು, ಸಂಘ ಸಂಸ್ಥೆಗಳ ಪ್ರಮುಖರು ಎಲ್ಲ ಏನಿದ್ದಾರೆ, ಮತ ಹಾಕುವಂತ ಸಂದರ್ಭ ಬಂದಾಗ ಆ ಮತಪೆಟ್ಟಿಗೆ ಮುಂದೆ ನಿಂತಾಗ ಅವರ ಮನಸ್ಸು ಏನ್ ಹೇಳುತ್ತೆ? ಬಿಜೆಪಿಗೆ ಮತ ಅಂತಾನೋ, ಬಿಜೆ ಕಮಲದ ಗುರುತಿಗೆ ಮತ ಅಂತಾನೋ, ಈಶ್ವರಪ್ಪರಿಗೂ ಈಶ್ವರಪ್ಪರಿಗೆ ಮತ ಅಂತಾನೋ. ಹಾಗಾಗಿ ಆ ಬಿಜೆಪಿಯ ದೊಡ್ಡ ಸಮುದಾಯ ಏನಿದೆ, ಮತದಾರರ ಸಮುದಾಯ, ಈ ಸಮುದಾಯದಲ್ಲಿ ಒಂದಿಷ್ಟು ವಿಭಜನೆ ಆಗುವುದಂತೂ ಖಚಿತ. ಅಂತಿಮವಾಗಿ ಬಿಜೆಪಿಯ ಜೊತೆಗೆ ಇರ್ತೇವೆ ಅಥವಾ ಸಂಘ ಪರಿವಾರದ ಜೊತೆಗೆ ಇರ್ತೇವೆ ಅಂತ ಹೇಳ್ತಕ್ಕಂಥವ್ರು ಅವರು ಬಿಜೆಪಿ ಚಿಹ್ನೆಗೆ ಮತ ಹಾಕ್ತಾರೆ. ಆದ್ರೆ ಈಶ್ವರಪ್ಪರ ಜೊತೆಗೆ ಇರ್ತೇವೆ ಅಂತ ಹೇಳುವಂತ ಬಿಜೆಪಿಯವರು ಈಶ್ವರಪ್ಪರಿಗೆ ಮತ ಹಾಕ್ತಾರೆ. ನಯನ,
ಓಕೆ, ಕೆ ಎಸ್ ಈಶ್ವರಪ್ಪನವರು ಬಂಡಾಯ ಅಭ್ಯರ್ಥಿಯಾಗಿ ಈಗ ಸ್ಪರ್ಧಿಸ್ತಾ ಇರೋದ್ರಿಂದ ಬಿಜೆಪಿ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಅವರಿಗೆ ಏನಾದ್ರೂ ಇದರಿಂದ ಸ್ವಲ್ಪ ಆ ತೊಂದರೆಗಳು ಉಂಟಾಗಬಹುದಾ?
ಈಶ್ವರಪ್ಪನವರು ಬಹಳ ಸ್ಪಷ್ಟವಾಗಿ ತಮ್ಮ ಹೋರಾಟ ಏನಿದೆ ಇದು yadiyurappa ನವರ ಕುಟುಂಬದ ವಿರುದ್ಧ, yadiyurappa ನವರ ವಿರುದ್ಧ ಅಂತ ಹೇಳಿದ್ದಾರೆ. ಹಾಗಾಗಿ ಅದು ಬಿ ವೈ ರಾಘವೇಂದ್ರ ಅವರ ವಿರುದ್ಧದ ಹೋರಾಟವೂ ಸಹ ಆಗುತ್ತೆ. ಹಾಗಾಗಿ ಬಿಜೆಪಿಗೆ ಒಂದು ಏಕತ್ರವಾಗಿ ಬರ್ತಕ್ಕಂತ ಮತಗಳೇನಿತ್ತು ಆ ಮತಗಳಲ್ಲಿ ಈಶ್ವರಪ್ಪರ ಪರವಾಗಿ ಇರ್ತಕ್ಕಂತ ಮತಗಳು ಈಶ್ವರಪ್ಪರ ಪಾಲಿಗೆ ಹೋಗೋದ್ರಲ್ಲಿ ಅನುಮಾನವೇ ಇಲ್ಲ. ಮತ್ತು ಬಿ ವೈ ರಾಘವೇಂದ್ರ ಅವರ ವಿರುದ್ಧದ ಮತಗಳು ಈಶ್ವರಪ್ಪರಿಗೆ ಹೋಗೋದ್ರಲ್ಲೂ ಸಹ ಅನುಮಾನ ಇಲ್ಲ. ಹಾಗಾಗಿ ರಾ ನಿಜವಾಗ್ಲೂ ಈಶ್ವರಪ್ಪನವರು shivamogga ಲೋಕಸಭಾ ಕ್ಷೇತ್ರದ ಕಣದಲ್ಲೇ ಉಳಿದ್ರು ಅಂತಂದ್ರೆ ಅದು ಬಿಜೆಪಿಗೆ ದೊಡ್ಡ ಪೆಟ್ಟಾಗತ್ತೆ. ಮತ್ತೆ ಅವರ ಅವರ ಸವಾಲುಗಳು ಸಹ, ರಾಘವೇಂದ್ರ ಅವರ ಸವಾಲುಗಳು ಸಹ ಜಾಸ್ತಿ ಆಗುತ್ತೆ.
ಅಲ್ಲಿ ಮತದಾರರಿಗೆ ಅವರು ಮನವರಿಕೆ ಮಾಡ್ಕೊಡ್ಬೇಕಾಗತ್ತೆ. ನೀವು ಮತ ಹಾಕ್ತಿರೋದು ನರೇಂದ್ರ ಮೋದಿ ಅವರಿಗೆ, ಮತ ಹಾಕ್ತಿರೋದು ಬಿಜೆಪಿಗೆ ಅಂತಕ್ಕಂಥ ಮನವರಿಕೆ ಮಾಡ್ಕೊಡ್ಬೇಕಾಗತ್ತೆ. ಮತ್ತು ಈಶ್ವರಪ್ಪರ ಪರವಾಗಿ ಇರ್ತಕ್ಕಂಥ ಮತಗಳನ್ನ ಪರಿವರ್ತನೆ ಮಾಡ್ಬೇಕಾಗತ್ತೆ. ಹಾಗಾಗಿ ಈಗ ಏನ್ ಈಶ್ವರಪ್ಪರು ನಿಲ್ದೇ ಇದ್ದಾಗ ಯಾವ ರೀತಿಯಾದ ಪರಿಸ್ಥಿತಿ ಇರುತ್ತೆ ಅಂತ ಭಾವಿಸಿದ್ವು, ಆ ಪರಿಸ್ಥಿತಿ ಈಶ್ವರಪ್ಪರು ನಿಂತಾದ್ಮೇಲೆ ಖಂಡಿತವಾಗ್ಲೂ ಇರೋದಿಲ್ಲ. ಯಾಕಂದ್ರೆ ಈಶ್ವರಪ್ಪ ನಿರ್ಲಕ್ಷ್ಯ ಮಾಡ್ತಕ್ಕಂಥ ನಾಯಕ ಅಲ್ಲ. shivamogga ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತದಾರ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಒಬ್ಬ ಪ್ರಭಾವಿ ನಾಯಕ ಆಗಿದ್ದಾರೆ. ಮತ್ತೆ shivamogga ಜಿಲ್ಲೆಯ ಹಲವೆಡೆ ಅವರ ಬಳಗ, ಅವರ ಅಭಿಮಾನಿಗಳು ಇದ್ದೇ ಇದ್ದಾರೆ. ಹಾಗಾಗಿ ರಾಘವೇಂದ್ರ ಅವರಿಗೆ ಈಶ್ವರಪ್ಪ ಅವರು ಚುನಾವಣೆಗೆ ನಿಂತರು ಅಂತಂದ್ರೆ ಇದು ಸವಾಲಿನ ಚುನಾವಣೆ ಆಗುತ್ತೆ. ಸುಲಭದ ತುತ್ತಂತೂ ಆಗಿರೋದಿಲ್ಲ ಅಂತ ಅವ್ರಿಗೆ ಸತ್ಯ. ಬಟ್ ಇದು ರಾಘವೇಂದ್ರ ಅವರಿಗೆ ಮಾತ್ರ ಸವಾಲಲ್ಲ, yadiyurappa ನವರಿಗೂ ಸಹ ಸವಾಲು, ಬಿಜೆಪಿಗೂ ಸವಾಲು. ಬಹುಶಃ yadiyurappa ನವರು ಈಶ್ವರಪ್ಪನವರ ಬಂಡಾಯವನ್ನ ಒಂದ್ ಕೈ ನೋಡೇ ಬಿಡೋಣ ಅಂತ ಏನಾದ್ರು ಯೋಚನೆ ಮಾಡಿದಾರ, ಅಥವಾ ವರಿಷ್ಠರು ಈಶ್ವರಪ್ಪರನ್ನ ಒಂದ್ ಮಾತ್ ಮಾತಾಡಿ ಈಶ್ವರಪ್ಪರ ಈಶ್ವರಪ್ಪರ ಮನಪರಿವರ್ತನೆ ಮಾಡಿ yadiyurappa ನವರಿಗೂ ಸಮಾಧಾನ ಮಾಡಿ ವಯಾ ಮೀಡಿಯಾ ಮತ್ತೊಂದೇನಾದ್ರೂ ಒಂದು ಮಾರ್ಗವನ್ನ ತೋರಿಸ್ತಾರ? ಬಹುಶಃ ಪ್ರಯತ್ನ ನಡೆಯುತ್ತೆ. ಯಾಕಂದ್ರೆ ಈ ಕ್ಷೇತ್ರವನ್ನು ಸುಲಭವಾಗಿ ಗೆಲ್ಲಬಹುದು ಅಂತ ಅಂದ್ಕೊಂಡಿದ್ದಂತ ಬಿಜೆಪಿ ಈಶ್ವರಪ್ಪನವರ ಸ್ಪರ್ಧೆಯ ಈ ಅಡೆತಡೆ ಏನಿದೆ ಇದನ್ನ ನಿವಾರಿಸಲಿಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಮಾಡುತ್ತೆ, ವರಿಷ್ಠರು ಪ್ರಯತ್ನ ಮಾಡ್ತಾರೆ. ಅಥವಾ ಆ ಏನು yadiyurappa ನವರಿಂದ ವಿಧಾನ ಪರಿಷತ್ ಟಿಕೆಟ್ ನ ಭರವಸೆ ಏನಿದೆ, ಈ ರೀತಿಯ ಒಂದು ಭರವಸೆಯನ್ನ yadiyurappa ನವರಿಂದ ಅಲ್ಲ ಅಥವಾ ವಿಜೇಂದ್ರ ಅವರಿಂದ ಅಲ್ಲ, ಪಕ್ಷದ ವರಿಷ್ಠರು ನನಗೆ ಒಂದು ಖಚಿತ ಭರವಸೆಯನ್ನ ಕೊಡ್ತಾರೆ, ಕೊಡಬೇಕು ಅನ್ನುವಂತ ನಿರೀಕ್ಷೆ ಏನಾದ್ರೂ ಈಶ್ವರಪ್ಪನವರಲ್ಲಿ ಇದೆಯಾ ಅಂತ. ಹಾಗಾಗಿ ಬಂಡಾಯ ಶಮನದ ದಿಕ್ಕಿನಲ್ಲಿ ಬಿಜೆಪಿ ವರಿಷ್ಠರು ಪ್ರಯತ್ನವನ್ನ ಮಾಡೇ ಮಾಡ್ತಾರೆ, ಮಾಡ್ತಾನೆ ಇದ್ದಾರೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಇಡೀ ಕರ್ನಾಟಕ ರಾಜ್ಯದ ನೊಂದ ಕಾರ್ಯಕರ್ತರು, ಹಿಂದುತ್ವದ ಪ್ರತಿಪಾದಕರು, ರಾಜ್ಯದಲ್ಲಿ ಕುಟುಂಬ ಒಂದೇ ಕುಟುಂಬದ ವ್ಯವಸ್ಥೆಯಲ್ಲಿ ಇರೋದನ್ನ ಆ ಹಿಡಿತದಿಂದ ತಪ್ಪಿಸಬೇಕು ಅನ್ನೋಂಥ ಉದ್ದೇಶದಿಂದ ಎಲ್ಲರೂ ಒಟ್ಟಿಗೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿ ಅಭ್ಯರ್ಥಿಗಳನ್ನ ಮಾಡಬೇಕು ಅನ್ನೋಂಥ ಲೆಕ್ಕದಲ್ಲಿ ಕೇಂದ್ರ ನಾಯಕರು ಗಮನಕ್ಕೆ ಬರಬೇಕು, ರಾಜ್ಯ ನಾಯಕರು ಕೂಡ ಈ ದಿಕ್ಕಿನಲ್ಲಿ ಯೋಚಿಸಬೇಕು ಅನ್ನೋಂಥ ಉದ್ದೇಶದಿಂದ shivamogga ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರವಾಗಿ ನಿಮ್ಮ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡೇ ಮಾಡ್ತೇನೆ.